ನಮಸ್ತೆ ಗೆಳೆಯರೇ, welcome to Blank Paper Studio. ನಾನು ನಿಮ್ಮ ಮನೋಜ್. ಇವತ್ತಿನ ಎಪಿಸೋಡ್ನಲ್ಲಿ ನಾನು ನಿಮಗೆ ರಿವ್ಯೂ ಮಾಡ್ತಾ ಇರುವಂಥ ಸಿನಿಮಾ ಧನುಷ್ ಅವರ ನಿರ್ದೇಶನದಲ್ಲಿ ಧನುಷ್, ದುಸಾರ ವಿಜಯನ್, ಕಾಳಿದಾಸ್ ಜಯರಾಮ್, ಸಂದೀಪ್ ಕಿಶನ್, ಸೆಲ್ವರಾಘವನ್, ಪ್ರಕಾಶ್ ರೈ ಇನ್ನೂ ಹಲವರು ನಟಿಸಿ ಈಗ ಥಿಯೇಟರ್ಸ್ನಲ್ಲಿ ರಿಲೀಸ್ ಆಗಿರುವಂತಹ ತಮಿಳು ಸಿನಿಮಾ ರಾಯನ್. ಇನ್ನು ಈ ಸಿನಿಮಾದ ಕತೆ ಏನು ಅಂತ ಸಿಂಪಲಾಗಿ ಹೇಳೋದಾದರೆ, ಧನುಷ್ ಚೆನ್ನೈಯಲ್ಲಿ ಒಂದು ಫಾಸ್ಟ್ ಫುಡ್ ಅಂಗಡಿನ ಇಟ್ಕೊಂಡು ಜೀವನ ನಡೆಸ್ತಿರ್ತಾರೆ. ಅವರಿಗೆ ಇಬ್ಬರು ತಮ್ಮಂದಿರು, ಒಂದು ತಂಗಿ. ಮೂರು ಜನ ಮೇಲೂ ಧನುಷ್ ಅವರಿಗೆ ತುಂಬಾ ಪ್ರೀತಿ ಇರುತ್ತೆ. ಚಿಕ್ಕ ತಂಗಿ ಮನೆಯಲ್ಲಿ ತನ್ನ ಕೆಲಸವನ್ನು ಮಾಡಿಕೊಂಡು ಮನೆಯಲ್ಲಿ ಇರ್ತಾಳೆ. ಇನ್ನೊಬ್ಬ ತಮ್ಮ ಕಾಲೇಜ್ನಲ್ಲಿ ಓದ್ತಿರ್ತಾನೆ. ಇನ್ನೊಬ್ಬ ತಮ್ಮ ಯಾವಾಗಲೂ ಜವಾಬ್ದಾರಿ ಇಲ್ಲದೆ ಕುಡ್ಕೊಂಡು ಅಲ್ಲಲ್ಲಿ ಗಲಾಟೆ ಮಾಡಿಕೊಂಡು ಜೀವನ ನಡೆಸ್ತಿರ್ತಾನೆ. ಹೀಗಿರುವಾಗ ಅದೇ ಏರಿಯಾದಲ್ಲಿ ಎರಡು ರೌಡಿ ಗ್ಯಾಂಗ್ಗಳಿರ್ತವೆ. ಆ ಗ್ಯಾಂಗ್ಗಳು ಯಾವಾಗಲೂ ಕಿತ್ತಾಡ್ತಾನೆ ಇರ್ತವೆ. ಸ್ವಲ್ಪ ಚಾನ್ಸ್ ಸಿಕ್ಕಿದ್ರೆ ಸಾಕು, ಒಬ್ಬರನ್ನ ಇನ್ನೊಬ್ರು ಮುಗಿಸ್ಬಿಡ್ಬೇಕು ಅನ್ನೋ ಒಂದು ಆತುರದಲ್ಲಿ ಇರ್ತಾರೆ. ಹೀಗಿರುವಾಗ ಒಂದು ಹಂತದಲ್ಲಿ ಧನುಷ್ ಅವರ ತಮ್ಮ ಕುಡಿದು ಬಾರ್ನಲ್ಲಿ ಒಂದು ಗಲಾಟೆಯನ್ನು ಮಾಡ್ಕೊಳ್ತಾರೆ. ಆ ಗಲಾಟೆ ಆದ ನಂತರ ಇವರ ಜೀವನ ದೊಡ್ಡ ತಿರುವನ್ನೇ ಪಡೆದುಕೊಳ್ಳುತ್ತೆ. ಆ ತಿರುವಾದರೂ ಏನು, ಅದಾದ ನಂತರ ಈ ಕಥೆಯಲ್ಲಿ ಏನೇನಾಯಿತು ಅನ್ನೋದೆಲ್ಲ ನೀವು ತಿಳ್ಕೊಬೇಕು ಅಂದರೆ ಖಂಡಿತ ಈ ಸಿನಿಮಾವನ್ನು ನೀವು ಥಿಯೇಟರ್ಸ್ನಲ್ಲೇ ನೋಡಬೇಕು. ಈ ಸಿನಿಮಾ ನೋಡಿದ ಮೇಲೆ ನನಗೆ ಈ ಸಿನಿಮಾ ಹೇಗಿತ್ತು, ಈ ಸಿನಿಮಾ ನನಗೆ ಏನು ಅನಿಸ್ತು ಅಂತ ಹೇಳೋದಾದರೆ, ನನಗೆ ಇದರಲ್ಲಿ ತುಂಬ ಇಷ್ಟ ಆಗಿದ್ದು ಈ ಸಿನಿಮಾದ ಕಾಸ್ಟಿಂಗ್. ಹೌದು, ಈ ಸಿನಿಮಾದಲ್ಲಿ ಅವರು ಏನು ಬರ್ಕೊಂಡಿದ್ದಾರೆ, ಕ್ಯಾರೆಕ್ಟರ್ಸ್ಗಳನ್ನ ಏನು ಬರ್ಕೊಂಡಿದ್ದಾರೆ, ಅದಕ್ಕೆ ಸರಿಯಾದ ಒಂದು ಆರ್ಟಿಸ್ಟ್ಗಳನ್ನ ಕಾಸ್ಟ್ ಮಾಡಿದ್ದಾರೆ. ಅದಕ್ಕೆ ತಕ್ಕ ಹಾಗೆ ಈ ಪಾತ್ರಗಳನ್ನ ಮಾಡಿದಂತಹ ಆರ್ಟಿಸ್ಟ್ಗಳ ಪರ್ಫಾರ್ಮೆನ್ಸ್ ಕೂಡ ತುಂಬಾ ಚೆನ್ನಾಗಿತ್ತು. ಸ್ಪೆಷಲಾಗಿ ಹೇಳಬೇಕು ಅಂದರೆ ಧನುಷ್ ಅವರ ಪರ್ಫಾರ್ಮೆನ್ಸ್ ಬಗ್ಗೆ ನಾವು ಮಾತಾಡೋಗೆ ಇಲ್ಲ. ಯಾಕೆಂದರೆ ಅವ್ರು ಎಂಥ ಕ್ಯಾರೆಕ್ಟರ್ ಕೊಟ್ಟರು ಚೆನ್ನಾಗಿ ಮಾಡ್ತಾರೆ ಅಂತ ಎಲ್ರಿಗೂ ಗೊತ್ತು. ಹಾಗೆ ಈ ಸಿನಿಮಾದಲ್ಲೂ ಕೂಡ ಅವರ ಒಂದು ಪರ್ಫಾರ್ಮೆನ್ಸ್ ಮುಂದುವರೆದಿದೆ. ಇನ್ನು ದುಷಾರ ವಿಜಯನ್ ಅವರ ಪರ್ಫಾರ್ಮೆನ್ಸ್, ಸಾರ್ಪಟ ಪರಂಪರೆ ಆದಮೇಲೆ ಈ ಸಿನಿಮಾ ಅವರ ಕೆರಿಯರಿಗೆ ಒಂದು ಒಳ್ಳೆ ಬೂಸ್ಟ್ ಕೊಡುತ್ತೆ ಅಂತ ನನಗೆ ಅನಿಸುತ್ತೆ. ಹೌದು, ಅವರಿಗೆ ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋದಕ್ಕೆ ತುಂಬಾ ಸ್ಪೇಸ್ ಇತ್ತು. ಅದನ್ನು ಅವರು ಕರೆಕ್ಟಾಗಿ ಯೂಟಿಲೈಸ್ ಮಾಡ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಇನ್ನೊಂದು ಮುಖ್ಯವಾದ ಕ್ಯಾರೆಕ್ಟರ್ ಅಂತ ಹೇಳಿದ್ರೆ ಸೆಲ್ವರಾಘವನ್. ಹೌದು, ಈ ಸಿನಿಮಾದಲ್ಲಿ ಸೆಲ್ವರಾಘವನ್ಗೂ ಕೂಡ ಒಂದು ಒಳ್ಳೆ ಕ್ಯಾರೆಕ್ಟರ್ನ ಧನುಷ್ ಅವ್ರು ಕೊಟ್ಟಿದ್ದಾರೆ. ಅದೇ ರೀತಿ ಸೆಲ್ವರಾಘವನ್ ಕೂಡ ಆ ಒಂದು ಕ್ಯಾರೆಕ್ಟರ್ನ ಜಸ್ಟಿಫೈ ಮಾಡಿದ್ದಾರೆ. ಇನ್ನು ಉಳಿದಂತಹ ಎಲ್ಲ ಕಲಾವಿದರು ಕೂಡ ಅವರಿಗೆ ಕೊಟ್ಟಂತಹ ಪಾತ್ರಗಳನ್ನ ತುಂಬಾ ಚೆನ್ನಾಗಿ ನಿಭಾಯಿಸಿದ್ದಾರೆ ಅಂತ ಹೇಳ್ಬೋದು. ಹಾಗೆ ಈ ಸಿನಿಮಾದ ಆರ್ಟ್ ವರ್ಕ್ ಏನಿದೆ ಸಖತ್ತಾಗಿತ್ತು. ರಾಯಪುರಂ ಅನ್ನೋ ಒಂದು ಸ್ಲಮ್ಮನ್ನು ಅಷ್ಟೇ ರಿಯಲಿಸ್ಟಿಕ್ ಆಗಿ ಸೆಟ್ ಹಾಕಿದ್ರು. ಅದು ಸಿನಿಮಾದಲ್ಲಿ ನೋಡುವಾಗ ನಮಗೆ ಅದು ಸೆಟ್ ಅಂತ ಅನಿಸೋದೇ ಇಲ್ಲ, ಅಷ್ಟರ ಮಟ್ಟಿಗೆ ಅದು ನ್ಯಾಚುರಲ್ ಆಗಿತ್ತು. ಹಾಗೆ ನಮ್ಮ AR. Rahman ಅವರ ಮ್ಯೂಸಿಕ್ ಏನಿದೆ, ಎರಡು ಸಾಂಗು ಕೇಳೋದಕ್ಕೂ ಚೆನ್ನಾಗಿತ್ತು, ನೋಡೋದಕ್ಕೂ ಚೆನ್ನಾಗಿತ್ತು. ಇನ್ನು ಬ್ಯಾಕ್ಗ್ರೌಂಡ್ ಸ್ಕೋರ್ ಬಗ್ಗೆ ಮಾತಾಡೋದಾದರೆ, ಧನುಷ್ ಅವರ ಎಲಿವೇಶನ್ ಸೀನ್ನಲ್ಲಿ ಇವ್ರು ಕೊಟ್ಟಂತಹ ಬ್ಯಾಕ್ಗ್ರೌಂಡ್ ಸ್ಕೋರ್ ತುಂಬ ಚೆನ್ನಾಗಿತ್ತು. ಈ ಸಿನಿಮಾದ ಸಿನಿಮಾಟೋಗ್ರಾಫರ್ ಓಂ ಪ್ರಕಾಶ್ ಅವರ ಸಿನಿಮಾಟೋಗ್ರಫಿ ತುಂಬಾ ಚೆನ್ನಾಗಿತ್ತು. ಪ್ರತಿ ಫ್ರೇಮ್ನಲ್ಲೂ ಅವರ ಎಫರ್ಟ್ ಎದ್ದು ಕಾಣಿಸುತ್ತೆ. ಅವರು ಈ ಸಿನಿಮಾದಲ್ಲಿ ಲೈಟಿಂಗ್ನ ಕೂಡ ಒಂದು ಕ್ಯಾರೆಕ್ಟರ್ ಆಗಿ ಬಳಸ್ಕೊಂಡಿದ್ದಾರೆ. ಸಿನಿಮಾ ನೋಡುವಾಗ ನಿಮಗೆ ಅದು ಆ ಅನುಭವ ಖಂಡಿತ ಆಗುತ್ತೆ. ಇನ್ನು ಉಳಿದಂತೆ ಟೆಕ್ನಿಕಲಿ ಏನಿದೆ, ಈ ಸಿನಿಮಾ ಟೆಕ್ನಿಕಲಿ ತುಂಬಾ ಸ್ಟ್ರಾಂಗ್ ಆಗಿತ್ತು ಅಂತಲೇ ಹೇಳ್ಬೋದು. ಸರಿ, ಈ ಸಿನಿಮಾದ ಪ್ರಾಬ್ಲಮ್ ಏನು, ಇನ್ನು ಈ ಸಿನಿಮಾದ ನೆಗೆಟಿವ್ಸ್ ಏನು ಅಂತ ಕೇಳೋದಾದರೆ, ಮೊದಲಿಗೆ ನಾನು ಹೇಳೋದು ಈ ಸಿನಿಮಾದ ರೈಟಿಂಗ್. ಹೌದು, ಅದರಲ್ಲೂ ಫಸ್ಟ್ ಹಾಫ್ ಏನಿದೆ ಅಷ್ಟು ಆಹಾ ಓಹೋ ಸೂಪರ್ ಅಂತ ಇಲ್ಲ ಅಂದ್ರೂ ಒಂದು ಲೆವೆಲ್ಗೆ ನಮ್ಮನ್ನು ಕರ್ಕೊಂಡು ಹೋಗಿ ಇಂಟ್ರೋಲಲ್ಲಿ ಒಂದು ಬ್ಯಾಂಗ್ನ ಒಂದು ಮೂಮೆಂಟ್ನ ತೋರಿಸಿ ಸೆಕೆಂಡ್ ಹಾಫು ನಮಗೆ ಒಂದು ಎಕ್ಸ್ಪೆಕ್ಟೇಷನ್ನ ಕ್ರಿಯೇಟ್ ಮಾಡಿ ಬಿಟ್ಬಿಡ್ತಾರೆ. ಫಸ್ಟ್ ಹಾಫ್ ಓಕೆ ಓಕೆ ಅಂತ ಅನಿಸುತ್ತೆ ನೋಡುವಾಗ, ಆದರೆ ಸೆಕೆಂಡ್ ಹಾಫ್ ರೈಟಿಂಗ್ ಏನಿದೆ ಅದು ತುಂಬಾ ಸಿಲ್ಲಿಯಾಗಿತ್ತು. ಅದು ನಮಗೆ ಮನಸ್ಸಿಗೆ ಕನೆಕ್ಟ್ ಆಗೋದೇ ಇಲ್ಲ. ಸ್ಪೆಷಲಿ ಸೆಕೆಂಡ್ ಹಾಫ್ ಹೇಳಬೇಕು ಅಂತ ಹೇಳಿದ್ರೆ ನಮಗೆ ಹಿಂದಿಯ ವೆಬ್ ಸೀರೀಸ್ ಏನಿದೆ ಮಿರ್ಜಾಪುರ್ 2 ಸೀಸನ್ 2, ಆ ಒಂದು ವೆಬ್ ಸೀರೀಸ್ ಖಂಡಿತ ಸೆಕೆಂಡ್ ಹಾಫ್ ನೋಡುವಾಗ ನಮಗೆ ಜ್ಞಾಪಕ ಬರುತ್ತೆ. ಅಷ್ಟರ ಮಟ್ಟಿಗೆ ಒಂದು ಪೋರ್ ರೈಟಿಂಗ್ ಅಂತ ಹೇಳ್ಬೋದು ಸೆಕೆಂಡ್ ಹಾಫ್ನಲ್ಲಿ compare to first half. Second ಹಾಫ್ನಲ್ಲಿ ಒಂದು 2-3 ಸೀನ್ಗಳು ಹೇಳಬೇಕು ಅಂತ ಹೇಳಿದ್ರೆ, ಫಸ್ಟ್ ಮೀಟಿಂಗ್ ಏನಿದೆ ಧನುಷ್ ಮತ್ತು ಎಸ್.ಜೆ. ಸೂರ್ಯ ಅವರ ಫಸ್ಟ್ ಮೀಟಿಂಗ್, ಆ ಸೀನ್ ಒಂದು, ಹಾಗೆ ಕ್ಲಿನಿಕ್ನಲ್ಲಿ ನಡೆಯುವಂತಹ ಆ ಒಂದು ಫೈಟು, ಹಾಗೆ ಒಂದು ಮರ್ಡರ್ನ ಮಾಡಾದಮೇಲೆ ಇಬ್ಬರು ಕೂತ್ಕೊಂಡು ಕುಡಿಯುವಂತಹ ಆ ಕಾಫಿ ಸೀನ್ ಏನಿದೆ, ಈ 3 ಸೀನ್ಗಳು ಮಾತ್ರ ಸೆಕೆಂಡ್ ಹಾಫ್ನಲ್ಲಿ ನಮಗೆ ಇಂಪ್ರೆಸಿವ್ ಅಂತ ಅನಿಸುತ್ತೆ. ಅದು ಬಿಟ್ಟರೆ ಸಿನಿಮಾ ಪೂರ್ತಿ ಧನುಷ್ ಮತ್ತು ಎಸ್.ಜೆ. ಸೂರ್ಯ ನಡುವೆ ನಡೆಯುವಂತಹ ಬೆಕ್ಕು ಇಲಿ ಆಟ ಮಾತ್ರನೇ ತೋರಿಸ್ಕೊಂಡು ಹೋಗ್ತಾರೆ. ಅದು ನಮಗೆ ಎಲ್ಲೂ ಕೂಡ ಕನೆಕ್ಟ್ ಆಗಲ್ಲ, ತುಂಬಾ ಬೋರ್ ಹೊಡೆಸುತ್ತೆ. ಒಬ್ಬ ದೊಡ್ಡ ಸ್ಟಾರ್ ನಟ, ಒಂದು ಒಳ್ಳೆ ದೊಡ್ಡ ಪ್ರೊಡಕ್ಷನ್ ಹೌಸು, ಆಸ್ಕಾರ್ ಪಡೆದಂತಹ ಮ್ಯೂಸಿಕ್ ಡೈರೆಕ್ಟರು, ಅದ್ಧೂರಿ ಸ್ಟಾರ್ ಕ್ಯಾಸ್ಟು, ಅದ್ಧೂರಿ ಖರ್ಚು, ಇದೆಲ್ಲ ಯಾವುದು ಮ್ಯಾಟ್ರ್ ಆಗಲ್ಲ. ಸ್ಕ್ರಿಪ್ಟ್ ಮಾತ್ರ ಮ್ಯಾಟ್ರ್ ಆಗುತ್ತೆ. ಅದು ಚಂದ ಇದ್ದರೆ ಮಾತ್ರ ಸಿನಿಮಾ ಚಂದ ಆಗುತ್ತೆ ಅನ್ನೋದಕ್ಕೆ ಈ ಸಿನಿಮಾ ಒಂದು ಉದಾಹರಣೆ. ಧನುಷ್ ಅವರ 50ನೇ ಸಿನಿಮಾ ಅಂತ ಹೇಳಿ, ಅದರ ಜೊತೆಗೆ ಅವರೇ ಡೈರೆಕ್ಷನ್ ಮಾಡ್ತಿದ್ದಾರೆ ಅಂತ ಹೇಳಿ ಈ ಸಿನಿಮಾ ಮೇಲೆ ತುಂಬಾ ಎಕ್ಸ್ಪೆಕ್ಟೇಷನ್ ಇತ್ತು. ಆದರೆ ಆ ಎಕ್ಸ್ಪೆಕ್ಟೇಷನ್ ಸುಳ್ಳಾಯಿತು. ಒಟ್ಟಾರೆ ಈ ಸಿನಿಮಾ ಹೇಗಿತ್ತು ಅಂತ ಹೇಳೋದಾದರೆ ಇದೊಂದು ಬಿಲೋ ಆ್ಯಾವ್ರೇಜ್ ಸಿನಿಮಾ ಅಂತಲೇ ಹೇಳಬೇಕು. ಇನ್ನು ಫ್ಯಾಮಿಲಿ ಸಮೇತ ಕುಳಿತು ನೋಡ್ಬೋದಾ ಅಂತ ಕೇಳೋದಾದರೆ ಈ ಸಿನಿಮಾದಲ್ಲಿ ತುಂಬಾ ವೈಲೆನ್ಸ್ ಇದೆ.
ಅದು ನೋಡಬೇಕಾ ಬೇಡವಾ ಅನ್ನೋ ಕಾಲನ್ನು ನೀವೇ ತಗೊಳ್ಳಿ. ಇನ್ನು ಈ ಸಿನಿಮಾಗೆ ಬ್ಲ್ಯಾಂಕ್ ಪೇಪರ್ ಕಡೆ ವತಿಯಿಂದ ಕೊಡ್ತಾ ಇರೋಂಥ ರೇಟಿಂಗ್ 4 ಔಟ್ ಆಫ್ 10. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಮರಿದೇನೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಸಿನಿಮಾದ ರಿವ್ಯೂ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you all.